ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ಯಾರ್ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊತಿದ್ರೆ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತು ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ನವಂಬರ್ ಇಪ್ಪತ್ತೆರಡರ ಒಂದು panchanga ವನ್ನು ಅವಲೋಕನ ಮಾಡೋಣ. ಈ ದಿನ ನೋಡಿರಿ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಕಾರ್ತಿಕ ಮಾಸ, ಶುಕ್ರವಾರ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಇಪ್ಪತ್ತೆರಡು ನಿಮಿಷ, ಸೂರ್ಯಾಸ್ತ ಐದು ಗಂಟೆ ಐವತ್ತು ನಿಮಿಷ. ಚಂದ್ರೋದಯ ನವಂಬರ್ ಇಪ್ಪತ್ತ್ಮೂರು ಹನ್ನೆರಡು ಗಂಟೆ ಬೆಳಗ್ಗೆ, ಚಂದ್ರಾಸ್ತ ಹನ್ನೆರಡು ಗಂಟೆ ಹತ್ತು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷ ನೋಡಿರಿ. ತಿಥಿ ಕೃಷ್ಣ ಪಕ್ಷದ ಸಪ್ತಮಿ ತಿಥಿ ಆರು ಗಂಟೆ ಒಂಬತ್ತು ನಿಮಿಷದವರೆಗೆ, ನಂತರ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಶುರುವಾಗುತ್ತೆ. ನವಂಬರ್ ಇಪ್ಪತ್ತೆರಡರದ್ದು ನೋಡಿರಿ. ನಕ್ಷತ್ರ ಮತ್ತು ಚರಣ. ಆಶ್ಲೇಷ ನಕ್ಷತ್ರ ಈ ದಿನ ಐದು ಗಂಟೆ ಹನ್ನೊಂದು ನಿಮಿಷದವರೆಗೆ, ಅದಾದಮೇಲೆ ಮಕ ನಕ್ಷತ್ರ ಪಾದ ಹಾಕುತ್ತೆ. ಆಶ್ಲೇಷ ಟೂ ಮತ್ತು ನಾಲ್ಕು ಗಂಟೆ ಹದಿನೆಂಟು ನಿಮಿಷದವರೆಗೆ. ಆಶ್ಲೇಷ ತ್ರೀ ಅಂದರೆ ಬಾ ಅದು ಚರಣ ಅಂತೀವಿ ನೋಡಿರಿ, ಅದು ಹತ್ತು ಗಂಟೆ ನಲವತ್ತ್ಮೂರು ನಿಮಿಷ. ಆ ನಂತರ ನೋಡಿರಿ ಮಕ ಒಂದು ಪ್ರಾರಂಭ ಆಗುತ್ತೆ ಹನ್ನೊಂದು ನಲ್ವತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ. ಯೋಗ ಬಂದು ಬ್ರಹ್ಮಯೋಗ, ಇದು ಹನ್ನೊಂದು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ ಇರ್ತೈತಿ. ಆ ನಂತರ ಇಂದ್ರಯೋಗ ಪ್ರಾರಂಭ ಆಗುತ್ತೆ. ಮತ್ತು ರಾಹುಕಾಲ ಹತ್ತು ಗಂಟೆ ನಲ್ವತ್ತು ನಿಮಿಷದಿಂದ ಪ್ರಾರಂಭ, ಹನ್ನೆರಡು ಗಂಟೆವರೆಗೂ ಇರ್ತೈತಿ ರಾಹುಕಾಲ. ಗುಳಿಕ ಕಾಲ ಏಳು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೆ. ಆ ನಂತರ ಗುಳಿಕ ಕಾಲ ಏಳು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೆ ಇರ್ತೈತಿ ನೋಡಿರಿ. ಯಮಗಂಡ ಕಾಲ ಎರಡು ಗಂಟೆ ಐವತ್ತಾರು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ. ಈ ದಿನ ನೋಡಿರಿ ವಿಶೇಷವಾದ ಅಬ್ಜಿನ್ ಮುಹೂರ್ತ ಇರೋದು ಹನ್ನೊಂದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ. ಹೆಚ್ಚಾಗಿ ದಿನ ಮಧ್ಯಾಹ್ನನ ಅಬ್ಜಿನ್ ಮುಹೂರ್ತ ಇರ್ತೈತಿ. ಈ ಟೈಮು ಒಳ್ಳೇದಿರ್ತೈತಿ ಏನಾದರೂ ಕೆಲಸ ಮಾಡೋಕ್ಕೆ. ದುರ್ಮುಹೂರ್ತ ಅಂದರೆ ಎಂಟು ಗಂಟೆ ನಲವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷ ಬೆಳಗ್ಗೆ. ಆನಂತರ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಒಂದು ಗಂಟೆ ಹದಿನಾಲ್ಕು ನಿಮಿಷ ತನಕ ಇರ್ತೈತಿ. ಮತ್ತು ಇದೇ ದಿನ ಅಮೃತ ಕಾಲ ನೋಡಿರಿ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಐದು ಗಂಟೆ ಹನ್ನೊಂದು ನಿಮಿಷದವರೆಗೆ ಇರ್ತೈತಿ. ಈ ಥರ ನೋಡಿರಿ ಇದು ಸೂರ್ಯ ವೃಶ್ಚಿಕ ರಾಶಿ ಇಲ್ಲಿರ್ತಾನೆ, ಚಂದ್ರ ಮತ್ತು ಕರ್ಕ ರಾಶಿಲಿ. ಈ ಥರ ನೋಡಿರಿ ರಾಹುಕಾಲ ಹತ್ತು ಗಂಟೆ ನಲವತ್ತು ನಿಮಿಷದಿಂದ ಹೇಳಿದ್ದೀನಿ. ಈ ದಿನದ ಶುಭ ಸಮಯ ನೋಡಿರಿ ಬ್ರಹ್ಮ ಮುಹೂರ್ತ ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಪ್ರಾರಂಭ ಆಗಿ ಐದು ಗಂಟೆ ಮೂವತ್ತೈದು ನಿಮಿಷದವರೆಗೆ ಇರ್ತೈತಿ ಬ್ರಹ್ಮ ಮುಹೂರ್ತ. ಈ ಟೈಮಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೋಬೋದು. ಶುಕ್ರವಾರ ನಾಳೆ ವಿಜಯ ಮುಹೂರ್ತ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಪ್ರಾರಂಭವಾಗಿ ಎರಡು ಗಂಟೆ ನಲವತ್ತ್ನಾಲ್ಕು ನಿಮಿಷದವರೆಗೂ ಇರ್ತೈತಿ. ಅದೇ ಥರ ಮಧ್ಯಾಹ್ನ ಅಬ್ಜಿನ ಕಾಲ ಇದು ಕೂಡ ಶುಭವಾಗಿರುತ್ತೆ ಹನ್ನೊಂದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ ಅಬ್ಜಿನ ಮುಹೂರ್ತ ಇರುತ್ತೆ. ಏನಾದರೂ ಮಾಡ್ಬೋದು ಈ ಟೈಮಲ್ಲಿ ಕೂಡ. ಆಮೇಲೆ ಸಂಜೆ ಗೋಧೂಳಿ ಮುಹೂರ್ತ, ಈ ಟೈಮಲ್ಲಿ ಕೂಡ ಲಕ್ಷ್ಮಿ ಬರೋ ಟೈಮ್ ಅಂತ ಹೇಳ್ತಾರೆ. ಆರು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಇದು ಆರು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ ನೋಡಿರಿ.
ಇದು ಈ ದಿನದ ಒಂದು panchanga avalokana. ನೀವು ನೋಡ್ಬೇಕಂತಂದ್ರೆ ಮತ್ತು ನೋಡಿರಿ, ಶಾರ್ಟ್ಸ್ ಕೂಡ ಹಾಕಿರ್ತೀನಿ. ಏನೇ ಪ್ರಾರಂಭ ಮಾಡೋದಿದ್ರೂ ನೋಡ್ಕೋಬೋದು. ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಡೈಲಿ ನಾನು ಈ ಥರ ಒಂದು ಬೆಳಗ್ಗಿನ ಪಂಚಾಂಗವನ್ನು ಹಾಕ್ತೀನಿ. ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ನಮ್ಮ ಚಾನಲ್ಗಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.